Hello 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 hello.
ಭಲೇ ಹೌದಾ?
ಇರತ್ತಿಲ್ಲ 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 ಇತ್ತ ತಕ್ಕ ಇತ್ತ ಬಲಿಯೇ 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 ಚಿತ್ತ ಇದಗ ದಿಗ ಐದಗ ತಗದು ಐದ ಇತ್ತ ತಕ್ಕ ಇತ್ತ ಬಲಿಯೇ
ಭಲೇ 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 ಭಲೇ.
ಚಿತ್ತ ಇದಗ ದಿಗ ಐದಗ ತಗದು ಐದ ಐದ ಸ್ವಲ್ಪ ಹಿಡ್ಕರಿ ಹಿಂದೆ.
ಚುಕ್ಕಿ ಚಂದ್ರ ಜಾತ್ರೆ ಮಾಡೋ ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ. ಚುಕ್ಕಿ ಚಂದ್ರ ಜಾತ್ರೆ ಮಾಡೋ ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ. ಹಕ್ಕಿಯಾಗಿ ಚುಕ್ಕಿಯಾಗಿ ಉಕ್ಕುವ ಸಾಗರವಾಗಿ ಚಂದ್ರನಂಗ ಮಿನಗಬೇಕು ಜಗದೊಳಗ. ಹಕ್ಕಿಯಾಗಿ ಚುಕ್ಕಿಯಾಗಿ ಉಕ್ಕುವ ಸಾಗರವಾಗಿ ಚಂದ್ರನಂಗ ಮಿನಗಬೇಕು ಜಗದೊಳಗ. ಅಂದ ಚಂದ ಮುಖ್ಯವಲ್ಲ ಎಂದು ಮುಂದೆ ನೋಡೋದಲ್ಲ, ರೀತಿ ನೀತಿ ಬೇಕು ನಿನ್ನ ಬಾಳಿನೊಳಗ. ಚುಕ್ಕಿ ಚಂದ್ರ ಚುಕ್ಕಿ ಚಂದ್ರ ಜಾತ್ರೆ ಮಾಡೋ ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ.
ನೀವೇನಲ್ಲ, ನೀವು ಅರಿಸಿರಿ ಏನ್ ಕೇಳಂಗಿಲ್ಲ ಅಲ್ಲಿ. ನೀವು ಅರಿಸಿದ್ರೆ ಅಲ್ಲಿ ಕೇಳೋದಿಲ್ಲ. ಏನ್ ಕೇಳೋದು? ದಯವಿಟ್ಟು ಶಾಂತಿ ರೀತಿಯಿಂದ ಇರ್ಬೇಕು.
ಸೈಲೆನ್ಸ್. ದೇವ ತಾವುದಾರನ್ನು ಕೇಳಿದೆ, ಗುಡಿ ಗುಡಿಗೆ ಬಂದಂತ ಧಾರಂದು ಕೇಳಿದೇವ ದಿವ್ಯ ಪ್ರಭಾವ.
ಘೋಳಿರ್ಯ ಎಲೈ ಮನ್ನವ ಗೂಡಿ ಗೂಡಿ ಜಂದು ಮೂರ್ಖೇಂದ್ರನಂತೆ ಕಡು ಭಯಂಕರದ ಹೋಂಕರಿಸಿದರೆ ತತ್ರಾಕ್ಷಸರದ ಗದ್ಗಲಕ್ಕೆ ನಿಬ್ಬರಗಳು
ಭಲೇ.
ಕುಡಿ ಮೀಸೆಯನ್ನು ತುಡುಕಿ ತೀಡುತ್ತ ಧಟ್ ಬಡಲೆಂದು ಹಾರ್ಬಟಿಸುತ್ತ ಬಂದ ಭೀಕರನು ಧಾರಂದು ಕೇಳುವ ನೀನು ದಾರನೇ ಸರಿ ಹಿಂದಕ್ಕೆ ಜರನೆ.
ಓಹೋ ದೇವ, ನಾವು ದಾರಂದರೆ ಸೀತಾದೇವ ಶ್ರೀರಾಮನ ಚಿಂತೆ, ದ್ರೌಪದಿ ಪಾಂಡವರ ಚಿಂತೆ, ಹಕ್ಕ ಮಾದೇವಿ ಮಲ್ಲಿಕಾರ್ಜುನ ಚಿಂತೆ, ಇಲ್ಲಿ ನಿಂತಿರುವ ರೈತರೇ ಮಳೆರಾಯನ ಚಿಂತೆ, ಅಲ್ಲಿ ಕುಂತಿರೋ ನಮ್ಮ ಸ್ವಾದರತ್ತಿನ ಸುಡಿ ಯಾವ ತೆಗಬೇಕು ಯಾವ ಎಂಬ ಚಿಂತೆ, ಚಿಂತೆ ಒಳಗ ಚಿಂತಾ ಮಾಡುವ ಚಿಂತಾಮಣಿ ಎಂಬ ಸಾರಥಿ ನಾನಲ್ಲವೇ ದೇವ? ಹೇಳಬೇಕು ತಮ್ಮ ನಾಮಾಂಕಿತವ.
ಹೊಳಿರ್ಯ ಎಲೈ ಸಾರಥಿ, ನಮ್ಮ ನಾಮಾಂಕಿತವೇನೆಂದರೆ ಈ ಕೋಯನ್ನ ಹಸ್ತದೊಳ ಮೆರೆಯುವ ಈ ಗದೆಯನ್ನು ಮೇಲೆ ಕೆತ್ತಿ ಈ ಭೂಮಿಯ ಅಪ್ಪಳಿಸಿ ಒಡೆ ಈ ಭೂಮಿಯ ಹೊತ್ತು ಆದಿಶೇಷನ ಬೋ ಎಂದು ಹೋದರೆ ಮೂರ್ಛಿತರೇ ಮಾಡಿಸಿದರು.
ಅದೇನು ದೇವ? ಭಲೇ
ಸಾರಥಿ,
ಭೂಪತಿ.
ಅಷ್ಟ ದಿಕ್ಪಾಲಕರ ಎದೆಯವರೆದು ಎಚ್ಚರ ತಪ್ಪಿ ಬಿದ್ದರು.
ಹ
ದೇವತನ ಶಿವನ ಮರವಕ್ಕರು.
ಹ ಭೂಪತಿ.
ಸಾರಥಿ, ಎನ್ನ ಸಿಂಹಧ್ವನಿ ಹಾರ್ಬಟಕ್ಕೆ ಅಷ್ಟ ದಿಗ್ಗಂಜಗಳು ಕೆರ್ರನೋದ್ರೆ ಈ ಭೂಮಿಗೆ ಬಿದ್ದ.
ಹ ಭಲೇ
ಸಾರಥಿ,
ಭೂಪತಿ.
ರಾಕ್ಷಸರ ಪ್ರಾಣಗಳ ಕಡೆಗೆ ಸಿಡಿದು ಬಿದ್ದವು.
ಹ
ಪಡ ವಿಫಲರು ನಡು ನಡಿಗೆ ನಿಲ್ಲಲಾರದೆ ದಿಕ್ಕು ದಿಕ್ಕಿಗೆ ಓಡಿ ಹೋದರು.
ಭಲೆ ಭಲೆ.
ಇಂತಹ ಅತ್ಯದ್ಭುತ ಭೀಕರ ರಿಪಕುಲ ಭಯಂಕರ ಶೌರ್ಯ ಧೈರ್ಯ ಗಾಂಭೀರ್ಯದಿಂದ ಮೆರೆಯುವ ಇದು ಅಲ್ಲದೆ ಕೌರವರೆಂಬ ನೂರು ಮಂದಿಯ ಮೂರ್ತ ದೇವತೆಂದೆನಿಸಿದ ಬಳುಡೆ ಭೀಮಸೇನ ಮಹಾರಾಜನೆಂದು ಅಡಿಗಡಿಗೆ ಡಂಗೂರವನ್ನು ಓಡಿಸುವಂತ ಸಾರಥಿ ಓಡಿಸ್ರಿ ಜಯ ವೀರ ಜಾಗೃತಿ.
ಹ ನಿಮ್ಮ ಚಂದ್ರವತಿ. ಜಗಜಟ್ಟಿ ಭೀಮಸೇನ ಮಹಾರಾಜರು ತಾವಾದರೆ ಈ ಸಭಾಸ್ಥಾನಕ್ಕೆ ಒಂದು ಕಾರಣವೇನು ದೊರೆಯೇ ಭಾಗ್ಯದ ಸಿರಿಯೇ?
ಬಳಿರೇ ಎಲೈ ಸಾರಥಿ, ಈ ಸುಂದರ ಸಭಾ ಮಂಟಪಕ್ಕೆ ಬಂದ ಕಾರಣವೇನೆಂದು ಕೇಳಿದೆಯಾ?
ಹೌದು ದೇವ.
ನಮ್ಮ ಅಗ್ರಜನಾದ ಧರ್ಮರಾಯನು ಧಾವ ಕಾಲಕ್ಕೆ ಏನು ಆಜ್ಞೆ ಮಾಡೋಣ ಅದನ್ನು ನೆರವೇರಿಸಿಕೊಡೋಣ ಬರೋಣ ವಾಯ್ತ ಕಂಡಿಯ ಸಾರಥಿ, ನಮ್ಮ ಅಗ್ರಜನ ತೋರಿಸು ಜಾಗೃತಿ.
ಹ ಒಳ್ಳೆ ಭೂಪತಿ, ಪೀಡಾಲಂಕಾರ ಜಾಗೃತಿ.
ಬಿಚ್ಚಿ ಬಿಡ್ರ.
ಹನ್ನೊಂದು ಕೇರಿ ಎಂಥ ಮೋದಿನ ಕುದುರಿ ಹತ್ತಿದ ಮೇಲೆ ತಿರುಗುವುದು ಹನ್ನೊಂದು ಕೇರಿ.
ಎಂಥ ಮೋಜಿನ ಕುದುರಿ ಹತ್ತಿದ ಮೇಲೆ ತಿರುಗುವುದು ಹನ್ನೊಂದು ಕೇರಿ, ತಪ್ಪುವುದಿಲ್ಲಪ್ಪ ಎರಡು ಹೊತ್ತು ಧಾಣಿ, ತಿಂದ ಮೇಲೆ ತಿರುಗುತ್ತೈತೆ ಮೇಗಲ ಓಣಿ.
ಇತ್ತ ಐದಗ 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 ಐದ ಐದ ಹತ್ತು ಇರತ್ತಿಲ್ಲ ಇರತ್ತಿಲ್ಲ ಸಿಗದ ಇರತ್ತಿಲ್ಲ ಸಿಗದ ಇರತ್ತಿಲ್ಲ ಇತ್ತ ತಕ್ಕ ದಿತ್ತ ನಿಮದ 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 ನಿತ್ತ ಗಿಡಿದಗ ನಿತ್ತ ಅರೆ ದಿತ್ತ ಐದಗ ದಿಗದ ಐದಗ ಇರತ್ತಿ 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 ದಿತ್ತ ಐದಗ ದಿಗದ ಐದಗ ತಗದು ದಿತ್ತ ತಕ್ಕ ದಿತ್ತ ಅರೆ
ಭಲೇ
ದಿತ್ತ ಐದಗ ದಿಗದ ಐದಗ ತಗದು.
ಕೇ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡುತ್ತಾಳ ಟಾಟ. ಏನು ಚಂದ ನೋಟ ಒಡಸಾಳ ಕೂದಲ ಕಟ್ಟ, ಏನು ಚಂದ ನೋಟ ಒಡಸಾಳ ಕೂದಲ ಕಟ್ಟ, ಹುಡುಗಿ ನಿನ್ನ ಚಿಂತ್ಯಾಗ ಊಟ ಸೇರ್ದಂಗಾಯ್ತು ನನಗೆ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡುತ್ತಾಳ ಟಾಟ. ನಾ ಹತ್ತಿ ಹೋದರೆ ಬೆಳ್ಳಿ ಕೂದುರಿ, ಎನ್ನ ಕೈ ಮಾಡಿ ಕರಿತಾಳ ಒದರಿ. ಕೆಂಪ ನುಡುಗಿದು ಏನು ಚಂದ ನಡಿಗೆ, ಕಣ್ಣಿಗೆ ಹಚ್ಚಿಕೊಂಡು ಬರುತ್ತಾಳು ಕಾಡಿಗೆ. ನಡುವಿನ ಸೀರೆಗೆ ಏನು ಚಂದ ನಿರಿಗೆ, ನಡುವಿನ ಸೀರೆಗೆ ಏನು ಚಂದ ನಿರಿಗೆ, ಕುರಿಯ ಹಾಲು ಎಂಡಿ ಕೊಡು ಅಂತ ತಂದಾಳ ತಿರುಗಿ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡುತ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡುತ್ತಾಳ ಟಾಟ. ಸೈಲೆನ್ಸ್.
ಸೈಲೆನ್ಸ್. ಅಣ್ಣ, ದಯಮಾಡಿ ಗದ್ದಲೆ ಮಾಡಬಾರ್ದು ನೀವು.
ದಯವಿಟ್ಟು ದಾ ಎಲ್ಲರೂ ಸಹಕರಿಸ್ಬೇಕು.
ದೇವ ತಾವುದಾರನ್ನು ಕೇಳಿದೆ, ಬಂದಂತ ಧೀರನ ಧಾರನಂತ ಕೇಳಿದೆ ದೇವ ದಿವ್ಯ ಪ್ರಭಾವ.
ಬಳಿರೇ ಎಲೈ ಮಾನವ,
ದೇವ
ಭ್ರೂಭ್ಯಾತ ಗರ್ಭ ಇಬ್ಬಾಗವಾಗುವಂತೆ ಎನ್ನ ಕುಡಿ ಮೀಸೆಯು ಅದ್ಭುತ ರೌದ್ರದಿ ಕಾಲ ರುದ್ರನಂತೆ ಬಳಿರ ಈ ಸಭಾನಿಕೇತನಕ್ಕೆ ಬಂದ ರುದ್ಯಾತ್ ವೀರನಂ ದಾರಂದು ಕೇಳುವೆ ಸೇವಕಾಗ್ರಣಿ ದೇವರೇ.
ಹೋ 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 ದೇವ, ನಾವು ದಾರಂದರೆ ಬಂಡಿಗಾಲಿ ಹಾಕುವುದು ಹಳಿ, ಹೆಣ್ಣು ಮಕ್ಕಳ ಕೈ ಹಾಕುವುದು ಹಸುರು ಗಾಜಿನ ಬಳಿ, ಮಾರ್ಚ್ ತಿಂಗಳ ಬರೋದು ಮುಂಗಾರು ಮಳಿ, ಆ ಮಳೆಗೆ ತುಂಬಿ ಹರಿವು ತುಂಗಭದ್ರಾ ಬಳಿ ಅಂತ ಒಳೆ ನೀರನ್ನು ಹರಿಸಿ ಹಚ್ಚ ಹಸರಾದ ಬೆಳೆಯ ಬೆಳೆಸ ಸಾರದನ್ನ ಕರೆಯುತ್ತಾರೆ ದೇವ. ಹೇಳಬೇಕು ತಮ್ಮ ನಾಮಾಂಕಿತವ.
ಬಳಿರೇ ಎಲೈ ಸಾರಥಿ ಎನ್ನ ನಾಮಾಂಕಿತವೇನೆಂದರೆ
ಅದೇನು ದೇವ?
ಬ್ರಹ್ಮಾಂಡಲದೊಳು ಮರ್ಮಲಿತ ಹಿಂಡರಾಯರಿಗೆ ನಾನ ಮೇಟಿ ಎಂದು ಡಂಗೂರವ ಮಡಿಸಿ ಮಂಡಲಿ ಪರ ರುಂಡವಂ ಚಂಡಾಡಲಿಕ್ಕೆ ಉದ್ದಂಡ ಪ್ರಚಂಡಮವಾದ ಪಾಶುಪಶಾಸ್ತ್ರವಂ ಪಡೆದು ತ್ರಿಜಗತ್ಕರ್ತನಾದ ಗರುಡಾಧ್ವಜವನ್ನು ಅರ್ಜಿಸಿ ಮೆಚ್ಚಿಸಿ ಎನ್ನ ಕೈವಶ ಮಾಡಿಕೊಂಡು
ಹ ಭಲೆ ಭಲೆ ಭಲೆ
ಎಲ್ಲಾ ಸಾರಥಿ ತೋಡೆಯದೆ ಭುಜ ಸ್ವಾಲಯಂ ಗೈದು ಕುಪ್ಪಳಿಸಿ ಧನುಷೇಂಗಾರವಂ ಗೈದು ಹಾರ್ಪಟಿಸುತ್ತ ಅಂಬು ತೊಟ್ಟು ಅಕ್ಷಯಸ್ಥನನ್ನ ಕರ್ಣ ಪರ್ಯಂತರ ಛೇದಿ ಊಡಿ ಒಡೆಯಲು ತಡೆಯದ ಪಡವೆಯು ಗದ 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 ಗದನ ನಡಗಿದ
ಭೂಪತಿ. ಹ ಭಲೆ
ಕಡಲುಕ್ಕಿ ಧ್ರುವ ಮಂಡಲಕ್ಕೆ ಚುಮ್ಮಿದವ ಪರ್ವತಾದ್ರಿ ಶಿಖರಗಳು ಛಚ್ಚಟ ಛಚ್ಚಟ ಎಂದು ಸಿಡಿದು ಕಡೆಗೆ ಬಿದ್ದವು.
ಭಲೆ
ಆಕಾಶ ಮಂಡಲವು ತಡೆಯದೆ ಭಾ ಎಂದು ಒದರಿತು.
ಅಮ್ಮ
ಎಲ್ಲಾ ಸಾರಥಿ, ಇದು ಅಲ್ಲದೆ ಉಕ್ಕಿದ ಎನ್ನಯ ಶೌರ್ಯದಿಂದ ಸೊಕ್ಕಿದ ರಕ್ಕಸರನ್ನು ರಕ್ತ ಕಾರಿಸಿದನು.
ಹ
ಎನ್ನಯ ಸ್ವರದಬ್ಬರಕ್ಕೆ ನಿರ್ಜನರೆಲ್ಲರೂ ಶೌರ್ಯಾರ್ಜಿತರಾಗಿ ಮೂರ್ಜಗದೊಡೆಯನಾದ ಶಂಭುವಿನ ಮೊರೆ ಬಿದ್ದರು.
ಭಲೆ.
ಎಲ್ಲಾ ಸಾರಥಿ, ಎನ್ನ ನಾಮಾಂಕಿತವು ಇನ್ನು ನಿನಗೆ ತಿಳಿಯಲಿಲ್ಲವೇ?
ಹೌದು ದೇವ.
ಇಂಥ ಪರಾಕ್ರಮನೆಂದೆನಿಸಿದ ಘನಗರ್ಜನ ನಿರ್ಜರಾಧಿಪನಂದನ ಪೂರ್ಜಿತ ಬಲವರ್ಜಿತನಾದ
ಬರ್ತಾರೆ ಇಲ್ಲಿ ನಿಮಗೇನ್ ದಾರಿ ಆಗ್ಬೇಕೇನು? ಬಾ ಈ ಕಡೆ.
ಹ
ಏ ತಮ್ಮ, ಅವನಿಗೆ
ಎನ್ನ ರಥಕ್ಕೆ ಶ್ರೀ ಶ್ರೀಕೃಷ್ಣನೇ ಸಾರಥಿ ನಾನು ಎಂದರೆ ಬಲು ಪ್ರೀತಿ.
ಭಲೆ.
ಕುಂತಿ ಅಮ್ಮನವರ ಸುಪುತ್ರ ಅರ್ಜುನ ಮಹಾರಾಜನೆಂದು ಜಯ ಬೇರಿಯ ಮೂಡಿಸುವಂತನಾಗಲೇ ಸಾರಥಿ. ಓಡಿಸು ಓಡಿಸು ಜಯ ಬೇರೆ ಅತಿ ಜಾಗ್ರತೆ.
ಮೆಚ್ಚಂದ ಭೂಪತಿ.
ಮಧ್ಯಮ ಪಾಂಡವ ಮಹಾರಾಜರು ತಾವಾದರೆ ಈ ಸಭಾಸ್ಥಾನಕ್ಕೆ ಬಂದ ಕಾರಣವೇನೋ ದೊರೆಯೇ ಭಾಗ್ಯದ ಸಿರಿಯೇ?
ಬಳಿರ್ಯ ಎಲೈ ಸಾರಥಿ, ಬಂಗಾರದಂತೆ ಕಂಗೊಳಿಸುವ ರಂಗು ಮಂಟಪಕ್ಕೆ ಬಂದ ತಾತ್ಪರ್ಯವೇನೆಂದರೆ,
ಅದೇನು ದೇವ?
ಕುಲ್ಲ ಶರಪಿತನಾದ ಸಲ್ಲಲಿತ ಕರಣದಿಂದ ಕುಲ್ಲ ಕೌರವರ ಬಲವನ್ನೆಲ್ಲ ನಿರ್ಮೂಲಗೊಳಿಸಿ ಕರಿಪುರವನ್ನು ಎನ್ನ ಕೈವಶ ಮಾಡಿಕೊಂಡು ಹಸ್ತಿನಾವತಿ ಅರಸನಾದ ನಮ್ಮ ಅಗ್ರಜನಾದ ಧರ್ಮಜನ ಆಜ್ಞೆಯೋಳು ಶೀಘ್ರದಿಂದ ಬರೋಣವಾಯಿತು.
ಹ ಹ
ಕಂಡಿಯ ಸಾರಥಿ, ನಮ್ಮ ಅಗ್ರಜನನ್ನು ತೋರಿಸುವ ಅತಿ ಜಾಗ್ರತೆ.
ಒಳ್ಳೆವದಿ ಪೀಡ ಅಲಂಕಾರ ಜಾಗೃತಿ. ಆರುಗಳು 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 ಹೂವಿನ ಆರುಗಳು.
ನಮೋ ನಮೋ ಧರ್ಮನಂದನ, ಮಾಡುವೆನೋ ನಿಮ್ಮ ಪಾದ ಪದ್ಮಾಂಗಗಳಿಗೆ ವಂದನ.
ಆಹೋ ತಮ್ಮಂದಿರಾದ ಭೀಮಾರ್ಜುನರೇ, ನಿಮಗೆ ಜಯವಾಗಲಿ, ಮೇಲೆ ಕೇಳಿರಿ.
ಬಿಲ್ಲು ಕೊಡು, ಬಿಲ್ಲು ಬಿಲ್ಲು ಬಿಲ್.
ಆಹೋ ಅಣ್ಣ ಧರ್ಮನಂದನ,
ತಮ್ಮ ವಾಯುನಂದನ.
ಈ ಅಣ್ಣಂ ಕರೆಸಿದ ಕಾರಣವೇನ ಅಣ್ಣ? ರಾಜಾದ್ರಿಗಣ್ಣ,
ಆಹೋ ತಮ್ಮ ವಾಯುನಂದನ, ಹಾಗಾದರೆ ಹೇಳುವೇನು ಕೇಳು.
ಅದೇನು ಚೆನ್ನಾಗಿ ಹೇಳು.
ಹನುಜಾಲಿ ಜನ್ನ ನುಡಿಯ ವರದಿ ನಾ ಪೇಳ್ವೆ ಕೇಳು ವಿಜಯ. ಅನುಜಾಲಿ ಜನ್ನ ನುಡಿಯ ವರದಿ ನಾ ಪೇಳ್ವೆ ಕೇಳು ವಿಜಯ. ಆಹೋ ತಮ್ಮ ವಾಯುನಂದನ, ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು ಅಣ್ಣ.
ನಮ್ಮಯ ಪುರದ ಪ್ರಜೆಗಳೆಲ್ಲರೂ, ನಮ್ಮಯ ಪುರದ ಪ್ರಜೆಗಳೆಲ್ಲರೂ ಕ್ಷೇಮದಿ ಕಾಲವ ಕಳೆಯುವರೇ, ಕ್ಷೇಮದಿ ಕಾಲವ ಕಳೆಯುವರೇ, ನಿತ್ಯವು ಶ್ರೀಹರಿ ಧ್ಯಾನ ಮಾಡುವರೇ.
ನಿತ್ಯವೂ ಶ್ರೀ ಹರಿ ಧ್ಯಾನ ಮಾಡುವರೆ, ಪ್ರೀತಿಯಿಂದಲೇ ತಿಳಿಸಿರಿಯನಗೆ, ಪ್ರೀತಿಯಿಂದಲೇ ತಿಳಿಸಿರಿಯನಗೆ ಅನುಜಾಲಿ ಚೆನ್ನ ನುಡಿಯ ಬರದಿ ನಾ ಪೇಳ್ವೆ ಕೇಳು ವಿಷಯ. ಆಹೋ ತಮ್ಮ ವಾಯುನಂದನ, ಚೆನ್ನಾಗಿ ಕೇಳು.
ಅಣ್ಣ,
ನಮ್ಮಯ ಪುರದ ಪ್ರಜೆಗಳೆಲ್ಲರೂ, ನಮ್ಮಯ ಪುರದ ಪ್ರಜೆಗಳೆಲ್ಲರೂ ಕ್ಷೇಮದಿ ಕಾಲವ ಕಳೆಯುವರೇ, ಕ್ಷೇಮದಿ ಕಾಲವ ಕಳೆಯುವರೇ, ನಿತ್ಯವೂ ಶ್ರೀ ಹರಿದಾನ ಮಾಡುವರೇ, ನಿತ್ಯವೂ ಶ್ರೀ ಹರಿದಾನ ಮಾಡುವರೆ, ಪ್ರೀತಿಯಿಂದಲೇ ತಿಳಿಸಿರಿಯನಗೆ, ಪ್ರೀತಿಯಿಂದಲೇ ತಿಳಿಸಿರಿಯನಗೆ ಅನುಜಾಲಿ ಚೆನ್ನ ನುಡಿಯ ಬರದಿ ನಾ ಪೇಳ್ವೆ ಕೇಳು ವಿಷಯ. ಆಹೋ ತಮ್ಮ ವಾಯುನಂದನ,
ಅಣ್ಣ ಧರ್ಮನಂದನ,
ಇದುವರೆಗೂ ಬಂದ ಕಷ್ಟಗಳನ್ನು ಶ್ರೀಹರಿಯ ಕೃಪೆಯಿಂದ ದೂರ ಮಾಡಿದೆವು.
ಹ
ತಮ್ಮ ಭೀಮಸೇನ, ನಮ್ಮ ರಾಜ್ಯದಲ್ಲಿ ಸಮಸ್ತ ಪ್ರಜೆಗಳು ತ್ರಿಲೋಕನಾಥನಾದ ಸಾಂಬಶಿವನನ್ನು ನಂಬಿ ಅವರ ಭಜನೆಯ ಮಾಡುವರೋ, ಪ್ರಜೆಗಳನ್ನು ತಮ್ಮಂತೆ ಭಾವಿಸುವರು,
ಅಣ್ಣ ಧರ್ಮನಂದನ, ತಮ್ಮಂತೆ ಭಾವಿಸುವರು ಅಣ್ಣ,
ಪರರ ದ್ರವ್ಯವನ್ನು ಮಣ್ಣಿನ ಸಮಾನವೆಂದು ಭಾವಿಸುವರೋ, ಪರ ಸ್ತ್ರೀಯರನ್ನು ತಾಯಿಯ ಸಮಾನರೆಂದು ತಿಳಿಯುವರು,
ತ ಸಮಾನವಾಗಿ ತಿಳಿಯುವರು ಅಣ್ಣ.
ತಂದೆ ತಾಯಿಗಳನ್ನು ದೇವರೆಂದು ಭಾವಿಸುವರೋ, ಗುರು ಹಿರಿಯರಿಗೆ ಶರಣಾಗತರಾಗುವರು. ಇದೆಲ್ಲವನ್ನು ತಿಳಿಸಿ ಸಂತೋಷಗೊಳಿಸು ತಮ್ಮ, ಇದೇ ನಿನಗೆ ನೇಮ.
ಆಹೋ ಅಣ್ಣ ಧರ್ಮನಂದನ,
ತಮ್ಮ ವಾಯುನಂದನ,
ತಮ್ಮ ಕಟ್ಟಳೆಯಂತೆ ನಮ್ಮ ರಾಜ್ಯದೊಳ್ಳ ಸಂತೋಷ ಸನ್ಮಾರ್ಗದಿಂದ ನಡೆಯುವ ಶ್ರೇಷ್ಠರಮ್ಮನದಿಷ್ಟಾರ್ಥವನ್ನು ನೆರವೇರಿಸಿ ದೃಷ್ಟರಂ ನಷ್ಟಗೊಳಿಸಿ ನಮ್ಮ ರಾಷ್ಟ್ರದೊಳ ಇರದಂತೆ ದೊಬ್ಬಿಸಿ ಅಭಗ್ಯತರಿಗೆ ಮರ್ಯಾದೆಯನ್ನು ಮಾಡುವೇನು.
ಹ ಹ
ಮುಂದೇನ ಉತ್ತರ ಬಿತ್ತರಸ ಧರ್ಮನಂದನ ಮಾಡುವೆನು ನಿನಗೆ ವಂದನ.
ಆಹೋ ತಮ್ಮ ವಾಯುನಂದನ,
ಆಹೋ ಧರ್ಮನಂದನ.
ನಿನ್ನ ವಚನಗಳನ್ನು ಕೇಳಿ ಎನ್ನ ಮನಕ್ಕೆ ಸಂತೋಷವಾಯಿತು.
ಹ
ನಿನ್ನ ಸರಿ ಸಮಾನ ಧೀರನನ್ನು ಕಾಣೆ ಅನುಜಾಗ್ರಣಿ ಧೀಮಣಿ.
ಆಹೋ ಅಗ್ರಜೋತ್ತಮ,
ತಮ್ಮ ವಾಯುನಂದನ.
ಒಳ್ಳೇದಾಯ್ತು.
ಹ
ಮುಂದಿನ ರಾಜ್ಯ ಕಾರ್ಯದೊಳ್ಳು ನಿನ್ನ ಅಪ್ಪಣೆಯಂತೆ ನಡೆದುಕೊಳ್ಳುವನ ಅಣ್ಣ ರಾಜಾದ್ರಿಗಣ್ಣ.
ಆಹೋ ತಮ್ಮ ಪಾರ್ಥ.
ಒಂದೆರಡು ಸೆಕೆಂಡ್ ಆರಾಗ್ತದೆ.
ಆಹೋ ತಮ್ಮ ಪಾರ್ಥ,
ಆಹೋ ಅಗ್ರಜ,
ಈ ಪಡವಿಯೋಳ್ ಕಪ್ಪಮಂ ಕೊಡದೆ ತಿರುಗಿ ಬಿದ್ದ ಜಡಮತಿ ಪಡವಿ ಪರನ್ನು ತಡ ಮಾಡದೆ ಕಾರಾಗೃಹಂ ಸೇರಿಸು ನರನೇ ರಿಪುಕುಲೋರ್ ಧಾಮನೆ.
ಹ ಆಹೋ ಅಗ್ರಜ,
ತಮ್ಮ ಫಲ್ಗುಣ.
ಚಪ್ಪನ್ನಾರು ದೇಶದೊಳು ಇರುವ ರಾಜರು ನಮ್ಮ ದರ್ಪಕ್ಕೆ ಹಂಜಿ ತಪ್ಪದೆ ಕಪ್ಪವನ್ನು ತಂದೊಪ್ಪಿಸುವರು.
ಹ
ತಪ್ಪಿದ ಕಡು ಮೂರ್ಖರ ಕಾಲ್ ಪಿಡಿದು ಗಿರ್ರನೆ ತಿರುಗಿಸಿ ಅಣ್ಣ ಧರ್ಮನಂದನ
ಹ ತಮ್ಮ ಪಾರ್ಥ.
ದೊಪ್ಪನೆ ಬೊಗರಿಯಂತೆ ವಿಶ್ವ ಅಂಬರಕ್ಕೆ ಅಪ್ಪಳಿಸಿ ಜವದಿಂದ ಯಮಭವನಕ್ಕೆ ಕಳಿಸದಿದ್ದರೆ ಬಾಪು ಬಾಪುರೇ ಪಾಶುಪತಿಯನ್ನು ವಶ ಮಾಡಿಕೊಂಡು ಪಾಶುಪಶಾಸ್ತ್ರವನ್ನು ಪಡೆದ ಫಲವೇನು?
ಹ ಹ ತಮ್ಮ ಫಲ್ಗುಣ.
ಅಣ್ಣ ಧರ್ಮನಂದನ, ಮುರವೈರಿಯ ಕರುಣ ಎನ್ನೋಳು ಪರಿಪೂರ್ಣ ಇರುವವರೆಗೂ ಪರ ರಾಜರೆಂಬ ಬಡನರಿಗಳ ಪಾಡೇನು ಅಣ್ಣ ರಾಜಾಗ್ರಿಗಣ್ಣ.
ಆಹೋ ತಮ್ಮ,
ಆಹೋ ಧರ್ಮನಂದನ,
ಹಾಗಾದರೆ ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು ಅಗ್ರಜ.
ಸುಲಲಿತ ಬಲಯುತವೋ ಫಲ್ಗುಣ, ಬರದಿರಲಿ ಯಾರಿಗೂ ನಮ ಬಂಧನ. ಸುಲಲಿತ ಬಲಯುತವೋ ಫಲ್ಗುಣ, ಬರದಿರಲಿ ಯಾರಿಗೂ ನಮ ಬಂಧನ. ಸುಲಲಿತ ಬಲಯುತ ಓ ಫಲ್ಗುಣ. ಆಹೋ ತಮ್ಮ ಪಾರ್ಥ, ಚೆನ್ನಾಗಿ ಕೇಳು.
ಅಣ್ಣ ಧರ್ಮನಂದನ, ಅದೇನು ಚೆನ್ನಾಗಿ ಹೇಳು.
ಕಾಡಲಿ ಕಾಲವ ಕಳೆದವ ನೀನ, ಕಾಡಲಿ ಕಾಲವ ಕಳೆದವ ನೀನು, ಮೆಚ್ಚಿದೆ ನಿನ್ನಯ ಶೌರ್ಯವನ್ನ, ಮೆಚ್ಚಿದೆ ನಿನ್ನಯ ಶೌರ್ಯವನ್ನ, ಹರನಳು ಸಮರವ ಮಾಡಿದ ವೀರನ, ಹರನಳು ಸಮರವ ಮಾಡಿದ ವೀರನ, ನಿನ್ನಯ ಸರಿ ಸಮ ಜಗದಲ್ಲಿ ಕಾಣೆನೋ, ನಿನ್ನಯ ಸರಿ ಸಮ ಜಗದಲ್ಲಿ ಕಾಣೆನೋ, ಸುಲಲಿತ ಬಲಯುತವೋ ಫಲ್ಗುಣ, ಬರದಿರಲಿ ಯಾರಿಗೂ ನಮ ಬಂಧನ, ಸುಲಲಿತ ಬಲಯುತವೋ ಫಲ್ಗುಣ, ಓ ಫಲ್ಗುಣ, ಓ ಫಲ್ಗುಣ, ಫಲ್ಗುಣ. ಆ ಓ ಸುಲಲಿತ ಬಲಯುತನಾದ ಫಲ್ಗುಣ,
ಅಣ್ಣನಾದ ಧರ್ಮನಂದನ,
ನಿನ್ನ ಧೈರ್ಯಕ್ಕೆ ನಾ ಮೆಚ್ಚಿದೆ ಮೆಚ್ಚಿದೆ.
ಹ
ಹಿಂದಕ್ಕೆ ದುರ್ಯೋಧನನ ಕೂಡ ಜೂದವನ್ನಾಡಿ ಸಿರಿ ಸಂಪದವನ್ನೆಲ್ಲ ಕಳೆದುಕೊಂಡು ಅರಣ್ಯವಂ ಸೇರಿ ಕಡು ಕಷ್ಟವಂ ಪಟ್ಟೆವು.
ಹೌದು ಅಗ್ರಜ.
ಆದರೂ ಶ್ರೀಕೃಷ್ಣನ ಪರಮಾತ್ಮನ ದಯೆಯಿಂದ ಬಂದ ಕಷ್ಟಗಳೆಲ್ಲ ಪರಿಹಾರವಾದವು.
ಹ
ತಮ್ಮ ಅರ್ಜುನ,
ಅಣ್ಣ ಧರ್ಮನಂದನ,
ಇಂದು ನಾವು ದೇವರಹಳ್ಳಿ ವೀರಾಂಜನೇಯ ಮತ್ತು ಈ ಪುರದ ಆದಿದೇವತೆಯಾದ ಶ್ರೀ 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 ರಮಲಾದೇವಿಯ ಚರಣವ ಸ್ಮರಿಸುತ್ತಾ ಕಾಲವಂ ಕಳೆಯಬೇಕು ತಮ್ಮ ಸದ್ಗುಣಧಾಮ.
ಅಣ್ಣ ಧರ್ಮನಂದನ, ನಿನ್ನಿಷ್ಟದಂತೆ ಆಗಲಿ.
ಆಹೋ ತಮ್ಮಂದಿರಾದ ಭೀಮಾರ್ಜುನರೇ,
ಅಣ್ಣ ಧರ್ಮನಂದನ,
ಅಣ್ಣ ಧರ್ಮನಂದನ,
ಮತ್ತೊಂದು ಸಾರಿ ಹೇಳುವೆನು ಕೇಳಿರಿ.
ಅದೇನು ಚೆನ್ನಾಗಿ ಹೇಳು ಅಣ್ಣ.
ಅದೇನು ಚೆನ್ನಾಗಿ ಹೇಳು ಅಗ್ರಜ.
ಓ ವಾಯುತನಯ, ಓ ಇಂದ್ರತನಯ, ಸತ್ಯ ಧರ್ಮವನ್ನು ಬಿಡಬಾರದು, ಕೆಟ್ಟ ಯೋಚನೆಯು ಮಾಡಬಾರದು, ಸತ್ಯ ಧರ್ಮವನ್ನು ಬಿಡಬಾರದು, ಕೆಟ್ಟ ಯೋಚನೆಯು ಮಾಡಬಾರದು.
ಓ ವಾಯುತನಯ, ಓ ಇಂದ್ರತನಯ. ಆ ಓ ತಮ್ಮಂದಿರಾದ ಭೀಮಾರ್ಜುನರೇ,
ಅಣ್ಣ ಧರ್ಮನಂದನ, ಅದೇನು ಚೆನ್ನಾಗಿ ಹೇಳು, ಅದೇನು ಚೆನ್ನಾಗಿ ಹೇಳು ಅಗ್ರಜ.
ಚೆನ್ನಾಗಿ ಕೇಳಿರಿ. ಸುರ ನರ ಲೋಕದಿ ಗೆಲ್ಲುವ ನಾವನು, ನಿಮ್ಮನು ಜಯಿಸುವ ವೀರನ ಕಾಣೆನೋ. ಸುರ ನರ ಲೋಕದಿ ಗೆಲ್ಲುವ ನಾವನು, ನಿಮ್ಮನು ಜಯಿಸುವ ವೀರನ ಕಾಣೆನು. ಪ್ರಜರನ್ನು ನಮ್ಮಂತೆ ಭಾವಿಸಿರಿ, ಶ್ರೀ ಹರಿಯ ಸ್ಮರಣೆಯನ್ನು ಮರೆಯಬೇಡಿರಿ. ಪ್ರಜರನ್ನು ನಮ್ಮಂತೆ ಭಾವಿಸಿರಿ, ಶ್ರೀ ಹರಿಯ ಸ್ಮರಣೆಯನ್ನು ಮರೆಯಬೇಡಿರಿ. ಓ ವಾಯುತನಯ, ಓ ಇಂದ್ರತನಯ. ಆ ಓ ತಮ್ಮಂದಿರಾದ ಭೀಮಾರ್ಜುನರೇ, ಚೆನ್ನಾಗಿ ಕೇಳಿರಿ.
ಅಣ್ಣ ಧರ್ಮನಂದನ, ಅದೇನು ಚೆನ್ನಾಗಿ ಹೇಳು.
ಸುರ ನರ ಲೋಕದಿ ಗೆಲ್ಲುವ ನಾವನು, ನಿಮ್ಮನು ಜಯಿಸುವ ವೀರನ ಕಾಣೆನು. ಆ ಓ ತಮ್ಮಂದಿರಾದ ಭೀಮಾರ್ಜುನರೇ, ಚೆನ್ನಾಗಿ ಕೇಳಿರಿ.
ಅಣ್ಣ ಧರ್ಮನಂದನ, ಅದೇನು ಚೆನ್ನಾಗಿ ಹೇಳು.
ಸುರ ನರ ಲೋಕದಿ ಗೆಲ್ಲುವ ನಾವನು, ನಿಮ್ಮನು ಜಯಿಸುವ ವೀರನ ಕಾಣೆನು. ಪ್ರಜರನ್ನು ನಮ್ಮಂತೆ ಭಾವಿಸಿರಿ, ಶ್ರೀ ಹರಿಯ ಸ್ಮರಣೆಯನ್ನು ಮರೆಯಬೇಡಿರಿ. ಪ್ರಜರನ್ನು ನಮ್ಮಂತೆ ಭಾವಿಸಿರಿ, ಶ್ರೀ ಹರಿಯ ಸ್ಮರಣೆಯನ್ನು ಮರೆಯಬೇಡಿರಿ. ಓ ವಾಯುತನಯ, ಓ ಆಹೋ ತಮ್ಮಂದಿರಾದ ಭೀಮಾರ್ಜುನರೇ,
ಅಣ್ಣ ಧರ್ಮನಂದನ,
ಅಣ್ಣ ಧರ್ಮನಂದನ,
ನಿಮ್ಮ ಸಾಹಸವನ್ನು ಕೇಳಿ ನನಗೆ ಮಿಕ್ಕಾನಂದವಾಯಿತು.
ಹ
ಇಂದಿನ ರಾಜ್ಯ ಕಾರ್ಯವನ್ನು ವಿವರಿಸಿ ಅರಮನೆಗೆ ತೆರಳಿರೈ ವೀರರೇ, ಅತಿ ಬಲಾನ್ವಿತರೇ.
ಆಹೋ ಅಗ್ರಜ,
ತಮ್ಮ ವಾಯುನಂದನ,
ಶೀಘ್ರದಿಂದ ನಿಮ್ಮ ಆಜ್ಞೆಯಂತೆ ಹೋಗುವೆ.
ಹಾ.
ಬಳಿ ಬಳಿ ರೇ ಎಲೈ ಸಾರಥಿ, ಜಾಗ್ರತೆಯಿಂದ ಎನ್ನ ರಥವನ್ನು ಹರಮನೆಗೆ ಸೂಟಿಯಿಂದ ಬಿಡುವಂತನಾಗ ಸಾರಥಿ. ಅತಿ ಜಾಗ್ರತೆ.
ನಿಮ್ಮ ಚಂದ ಓದಿ.
ತಿಟ್ಟ ತಟ್ಟ ದಿಟ್ಟ. ದಿವದ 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 ದಿಟ್ಟಲ ಗಡಿ ದಗ ದಿಗದ ದೋತ ದಗ ದಿಟ್ಟ. ದಿಟ್ಟ ಇದಗ ದಿಗ ದೈದಗ.
ಸೈಲೆನ್ಸ್. ಕಕ್ಕ ಬೇವಿನಹಳ್ಳಿ.